ಎಲ್ಲರಿಗೂ ನಮಸ್ಕಾರ. ದೇವ್ರ ಮನೆಯಲ್ಲಿರುವಂಥ ಎಷ್ಟೇ ಹಳೆಯದಾದಂಥ ಹಿತ್ತಾಳೆ ಮತ್ತು ತಾಮ್ರದ ವಸ್ತುಗಳನ್ನು ಹೇಗೆ ತೊಳೆಯೋದು, ಇದೊಂದು ಪುಡಿ ಹಾಕಿ ಅಂತ ನಾನಿವತ್ತು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ದೇವ್ರ ಮನೆಯಲ್ಲಿರುವಂಥ ಎಣ್ಣೆ ಜಿಡ್ಡಾಗಿರುವಂಥ ಬಟ್ಟೆಗಳನ್ನು ಹೇಗೆ ತೊಳೆಯೋದು ಅಂತಲೂ ನಾನು ಇದರಲ್ಲಿ ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಮೊದಲಿಗೆ ಬೂದಿಯನ್ನು ತೊಗೊಂಡಿದ್ದೀನಿ. ಇದೇನಪ್ಪ ಬೂದಿ ತೊಗೊಂಡಿದ್ದಾರೆ ಅಂತ ನೀವು ಅನ್ಕೋಬೋದು. ಹೌದು, ಎಲ್ಲರ ಮನೇಲೂ ಸಾಮಾನ್ಯವಾಗಿ ಬೂದಿ ಇದ್ದೇ ಇರುತ್ತಲ್ವ, ನಾನು ಅದನ್ನು ತೊಗೊಂಡಿದ್ದೀನಿ. ಹಾಗೆ ಲಿಂಬುನೂ ಸಾಮಾನ್ಯವಾಗಿರುತ್ತೆ. ಒಂದು ಲಿಂಬುನ ಕಟ್ ಮಾಡ್ಕೊಂಡಿಕೊಂಡಿದ್ದೀನಿ. ಇದನ್ನು ಹೇಗೆ ಮಾಡೋದು, ಹೇಗೆ ಕ್ಲೀನ್ ಮಾಡೋದು ಅಂತ ನಾನು ಇವತ್ತು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಇಲ್ಲಿ ನೋಡಿ, ನಾನು ತಾಮ್ರದ್ದು ಚೊಂಬು ತೊಗೊಂಡಿದ್ದೀನಿ. ಈ ರೀತಿಯಾಗಿ ಕಟ್ ಮಾಡ್ಕೊಂಡಿರೋ ಲಿಂಬುನ ಬೂದಿಲಿ ಅದ್ದಿ ಈ ರೀತಿಯಾಗಿ ನೀವು ತಾಮ್ರದ ಚೊಂಬ ಮೇಲೆ ಈ ರೀತಿಯಾಗಿ ತಿಕ್ಕಬೇಕು. ಇಲ್ಲಿ ನಾನು ತಿಕ್ತಿದ್ದೀನಲ್ವ, ಈ ರೀತಿಯಾಗಿ ತಿಕ್ಕಿ, ಈ ರೀತಿ ಒಂದರಿಂದ ಒಂದು ಎರಡು ನಿಮಿಷ ತಿಕ್ಕಿ. ಇಲ್ಲಿ ನೋಡಿ, ನಿಮ್ಗೆ ಕಾಣ್ತಾ ಇದೆ ಅಲ್ವಾ, ತಿಕ್ಕಿದ ಜಾಗದಲ್ಲೆಲ್ಲ ಎಷ್ಟು ಹೊಳಪು ಬಂದಿದೆ. ಇಲ್ಲಿ ನೋಡಿ, ನಾನು ತಿಕ್ತಿದ್ದೀನಲ್ವ, ನೀವು ನೋಡ್ಬೋದು ಎಷ್ಟು ಹೊಳಪು ಬಂದಿದೆ ಅಂತ. ಇಲ್ಲಿ ನೋಡಿ, ತೋರಿಸ್ತಾ ಇದ್ದೀನಿ ನಾನು. ಇದು ತಿಕ್ಕದೇ ಇರುವಂಥ ಜಾಗ, ಇದು ತಿಕ್ಕಿರುವಂಥ ಜಾಗ ನೋಡಿದ್ರ ಈ ರೀತಿಯಾಗಿ ಒಂದೇ ಸಲ ಕ್ಲೀನ್ ಆಗೋದಿಲ್ಲ. ಇಲ್ಲಿ ಒಳಗಡೆ ಎಲ್ಲ ನೋಡಿ, ಒಳಗೆ ಅಂದರೆ ಹಳೇದಾಗಿರೋ ಚೊಂಬಲ್ವ ಇದು. ಈ ರೀತಿಯಾಗಿ ನೀವು ಲಿಂಬು ಮತ್ತು ಬೂದಿಯನ್ನು ಹಾಕಿ ಚೆನ್ನಾಗಿ ತಿಕ್ಕಬೇಕಾಗುತ್ತೆ. ಒಂದೇ ಸಲಕ್ಕಿದು ಕ್ಲೀನ್ ಆಗಲ್ಲ. ಹೊಸ ಈಗ ತಿಕ್ಕಿ ತಿಕ್ಕಿ ದೇವ್ರ ಮನೇಲಿ ಯೂಸ್ ಮಾಡಿದಂಥ ಪಾತ್ರೆಗಳನ್ನು ನೀವು ತಿಕ್ಕಿದರೆ ತುಂಬ ಬೇಗ ಕ್ಲೀನ್ ಆಗುತ್ತೆ. ಆದರೆ ಹಳೆ ಹಳೆ ಪಾತ್ರೆಗಳನ್ನು ತಿಕ್ತಾ ಇದ್ದರೆ ಒಂದೆರಡು ಸಲ ಅದನ್ನಾದರೂ ತಿಕ್ಕಲೇಬೇಕಾಗುತ್ತೆ. ಇಲ್ಲಿ ನೋಡಿ, ನಾನೆಲ್ಲ ತಿಕ್ಕಿದ್ದೀನಿ. ಇವಾಗ ಈ ರೀತಿ ದೇವ್ರ ಮನೇಲಿರುವಂಥ ಯಾವ ಪಾತ್ರೆನಾದರೂ ನೀವು ಈ ರೀತಿ ತಿಕ್ಬೋದು. ಎಷ್ಟೇ ಪಾತ್ರೆ ಇದ್ದರೂ ನೀವು ತುಂಬ ಕ್ಲೀನಾಗಿ, ತುಂಬ ಈಸಿಯಾಗಿ ಕ್ಲೀನ್ ಆಗುತ್ತೆ. ಇಲ್ಲಿ ನೋಡಿ, ನಾನು ಹಿತ್ತಾಳೆ ಮೇಲೂ ಅದೇ ಹಿತ್ತಾಳೆ ಚೊಂಬ ಮೇಲೂ ಅದೇ ರೀತಿಯಾಗಿ ತಿಕ್ತಾ ಇದ್ದೀನಿ. ಬೂದಿ ತೊಗೊಂಡು ಲಿಂಬು ಹಾಕಿ ತಿಕ್ತಾ ಇದ್ದೀನಿ ಈ ರೀತಿಯಾಗಿ ನೋಡಿ. ನೋಡಿ ಇಲ್ಲಿ ಎಷ್ಟು ಹೊಳಪು ಬಂದಿದೆ ಅಂತ ನೀವೇ ನೋಡ್ತಿದ್ದೀರಲ್ವಾ. ಇಲ್ಲಿ ನೋಡಿ, ಒಂದು ಕಲೆ ಸಹಿತನೂ ಇಲ್ಲ ಈ ಚೊಂಬಲ್ಲಿ, ನೋಡಿದಿರಲ್ವ. ಇವಾಗೆಲ್ಲ ಪಾತ್ರೆನೂ ಈ ರೀತಿಯಾಗಿ ನಾನು ತಿಕ್ಕಿಟ್ಕೊಂಡಿದ್ದೀನಿ. ಇವಾಗ ಒಂದು ತೋಪಲ್ಲಿ ನೀರು ತಗೊಂಡು ಇವಾಗ ಇದನ್ನು ತೊಳ್ಕೊಂಬಿಡೋಣ. ನೋಡಿ, ಈ ರೀತಿಯಾಗಿ ನೀವು ತೊಳ್ಕೊಳ್ಳಿ. ಒಂದೇ ಸಲ ಕ್ಲೀನ್ ಆಗೋದಿಲ್ಲ, ಯಾಕಂದರೆ ತುಂಬ ಹಳೆ ಪಾತ್ರೆ ಆಗಿರೋದ್ರಿಂದ ಇದು. ನೀವು ಒಂದರಿಂದ ಒಂದು ಎರಡು ಸಲನಾದರೂ ತುಂಬ ಒಳಗಡೆ ತುಂಬ ಈ ರೀತಿ ಕಲೆ ಇರುತ್ತಪ್ಪ ಅಂದರೆ ನೀವೇನಿಲ್ಲ, ಒಂದು ಐದರಿಂದ ಒಂದು ಹತ್ತು ನಿಮಿಷ ನೆನೆಸಿಟ್ಬಿಡಿ ಲಿಂಬು ಅಥವಾ ಬೂದಿ ಹಾಕಿಬಿಟ್ಟು, ಆವಾಗ ಇನ್ನೂ ಕ್ಲೀನ್ ಆಗುತ್ತೆ. ಇಲ್ಲಿ ನೋಡಿ, ನೋಡಿದ್ರಲ್ವ, ತಿಕ್ಕಾದ್ಮೇಲೆ ಈ ರೀತಿಯಾಗಿ ಹೊಳಪು ಬಂದಿದೆ ಅಂತ.
ಇಲ್ಲಿ ನೋಡಿ, ನೋಡ್ತಿದ್ರಲ್ವ? ಇವಾಗ ನೋಡಿ, ತಾಮ್ರದ ಚೊಂಬನ್ನು ನಾನು ತೊಳಿತಾ ಇದ್ದೀನಿ ಇಲ್ಲಿ ಈ ರೀತಿಯಾಗಿ ನೋಡಿದ್ರಲ್ವಾ? ತಾಮ್ರದ ಚೊಂಬೇನು ಒಳಗಡೆನೂ ಅಷ್ಟೊಂದು ಕ್ಲೀನ್ ಆಗಲಿಲ್ಲ. ಅದೇ ಹೇಳಿದ್ನಲ್ಲ, ನಾವು ಒಂದರಿಂದ ಒಂದು ಎರಡು ಒಂದೆರಡು ಮೂರು ಸಲ ತೊಳೆದ್ರೆ ತುಂಬ ಹೊಸದಾಗಿರೋ ಥರ ಕಾಣುತ್ತೆ. ಈ ರೀತಿ ಬೂದಿ ಅಥವಾ ಲಿಂಬು ಹಾಕಿ ನೀವು ದೇವ್ರ ಮನೆಯಲ್ಲಿರೋ ಎಲ್ಲ ಪಾತ್ರೆ ಸಾಮಾನುಗಳನ್ನು ನೀವು ಈ ರೀತಿಯಾಗಿ ತೊಳ್ಕೊಬೋದು. ಇಲ್ಲಿ ನೋಡಿ, ನಾನಿವಾಗ ಒಣಗಿಸ್ ತೊಳೆದ್ಬಿಟ್ಟು ಒಣಗಿಸಿಟ್ಟಿದ್ದೀನಿ. ನೋಡಿದ್ರಲ್ವ, ಇದು ತುಂಬ ಹಳೇದಾಗಿರೋ ಪಾತ್ರೆಗಳು, ಅದಕ್ಕೆ ಹೀಗಿದ್ದಾವೆ. ಹೊಸ ಪಾತ್ರೆಗಳು ತುಂಬ ತೊಳೆದ್ರೆ ತುಂಬ ಕ್ಲೀನಾಗಿ ಕಾಣುತ್ತೆ. ದೇವ್ರ ಮನೆ ಬಟ್ಟೆನ ಹೇಗೆ ತೊಳೆಯೋದು ಅಂತ ನೋಡ್ಕೊಂಬರೋಣ. ಇಲ್ಲೊಂದು ತೋಪಲ್ಲಿ ನಾನು ಬಿಸಿನೀರು ಕಾಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಯಾವುದೇ ಸೋಪಿನ ಪುಡಿ ಅಥವಾ ಯಾವುದೇ ಲಿಕ್ವಿಡು ಬಟ್ಟೆ ತೊಳೆಯೋಂಥದ್ದು ತಗೊಂಡು ಈ ರೀತಿಯಾಗಿ ಬಿಸಿ ನೀರಿಗೆ ಈ ರೀತಿ ಮಿಕ್ಸ್ ಮಾಡಿ. ಇವಾಗ ದೇವ್ರ ಮನೆ ಬಟ್ಟೆ ಕೊಳಕಾಗಿರುತ್ತಲ್ವ, ಅದರಲ್ಲಿ ಅದ್ದಿಡಿ. ಒಂದು ಐದು ನಿಮಿಷ ಅದ್ದಿಟ್ಟರೆ ಸಾಕು. ನೀವು ಇವಾಗ ಇಲ್ಲಿ ನೋಡಿ, ನಾನು ಈ ರೀತಿ ಅದ್ದಿಡ್ತಿದ್ದೀನಿ ಇದರಲ್ಲಿ. ಇಲ್ಲಿ ನೋಡಿ, ಆ ಈಗಲೇ ಆಗಲೇ ಕೊಳೆ ಎಲ್ಲ ಬಿಟ್ಕೊಳ್ತಾ ಇದೆ. ನಾನು ಒಂದು ಐದು ನಿಮಿಷ ಬಿಟ್ಟಿದ್ದೀನಿ ಇವಾಗ. ಆಗಲೇ ನೋಡಿ, ಆಗಲೇ ಕುಂಕುಮ ಅರಿಶಿನ ಎಲ್ಲ ಬಿಟ್ಕೊಂಡಿದೆ. ಇಲ್ಲಿ ನೋಡ್ತಿದ್ದೀರಲ್ವಾ, ಇಲ್ಲಿ ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಇದರಲ್ಲಿ. ಇಲ್ಲಿ ನೋಡಿ, ಇಲ್ಲೆಲ್ಲ ಬಿಟ್ಕೊಂಡಿದೆ. ಇವಾಗ ಅದನ್ನ ನಾವೇನಿಲ್ಲ, ಈ ರೀತಿಯಾಗಿ ನಾನು ತೊಳಿತಿದ್ದೀನಲ್ಲ, ಕೈಯಲ್ಲೇ ಉಜ್ಜಿ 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 ತೊಳೀರಿ. ಇರೋ ಬರೋ ಎಲ್ಲ ಅರಿಶಿನ ಕುಂಕುಮ ಎಣ್ಣೆ ಜಿಡ್ಡು ಏನೇ ಇದ್ದರೂ ನೀವು ಈ ಥರ ಮಸೆ ಬಟ್ಟೆಗೂ ನೀವು ಈ ರೀತಿಯೇ ಮಾಡ್ಬೋದು. ಮಸೆ ಬಟ್ಟೆ ಆಗಲಿ ಅಥವಾ ಯಾವುದೇ ಎಣ್ಣೆ ಜಿಡ್ಡಿರುವಂಥ ಬಟ್ಟೆಗಳನ್ನು ನೀವು ಈ ರೀತಿಯಾಗಿ ತೊಳಿಬೋದು. ದೇವ್ರ ಮನೆ ಬಟ್ಟೆ ಅಷ್ಟೇ ಅಲ್ಲ, ತುಂಬ ಒಳ್ಳೆ ಟಿಪ್ಸ್ ಇದು ನಿಮಗೆ. ಇಲ್ಲಿ ನೋಡಿ, ನಾನು ಇದು ಯಾವುದೇ ಬ್ರಷ್ ಇಲ್ದೇ ಕೈಯಲ್ಲೇ ಉಜ್ಜಿ ಉಜ್ಜಿ ತೊಳಿತಾ ಇದ್ದೀನಿ. ನೋಡಿದ್ರಲ್ವ, ಎಲ್ಲ ಅರಿಶಿನ ಮತ್ತು ಕುಂಕುಮ ಹೇಗೆ ಕಿತ್ಕೊಂಡು ಬರ್ತಾ ಇದೆ ಅಂತ ನೋಡ್ತಿರ್ಬೋದು ನೀವಿಲ್ಲಿ. ಇಲ್ಲಿ ನೋಡಿ, ಎಷ್ಟೊಂದು ಅರಿಶಿನ ಕುಂಕುಮ ಮತ್ತು ಎಣ್ಣೆ ಜಿಡ್ಡೆಲ್ಲ ಹೆಂಗಿದೆ, ಹೆಂಗೆ ಕಾಣ್ತಾ ಇದೆ ಅಂಥೇಳಿ. ಇವಾಗ ನಾವು ಆ ನೀರನ್ನೆಲ್ಲ ಚೇಂಜ್ ಮಾಡಿಬಿಟ್ಟು ಇವಾಗ ಮತ್ತೆ ಬೇರೆ ನೀರು ತೊಗೊಂಡಿದ್ದೀನಿ. ಇವಾಗ ಅದರಲ್ಲಿ ನಾನು ಇವಾಗ ಇನ್ನೊಂದು ಸಲ ಇದನ್ನ ಈ ರೀತಿ ಅದ್ಬಿಟ್ಟು ಮತ್ತೊಂದು ಸಲ ಉಜ್ಜಿ ಉಜ್ಜಿ ತೊಳಿತಾ ಇದ್ದೀನಿ. ಇಲ್ಲಿ ನೋಡಿ, ಎಷ್ಟು ಕ್ಲೀನಾಗಿದೆ, ನೋಡ್ತಿದ್ದೀರಲ್ವ ನೀವು.